ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ಸಪೋರ್ಟ್ ಮಾಡಿ. ಆದಷ್ಟು ರಾಯರ ಅನುಗ್ರಹ ನಿಮಗೂ ಕೂಡ ಸಿಗುತ್ತದೆ, ನಿಮ್ಮ ಕುಟುಂಬದ ಮೇಲೆ ಸದಾ ಅನುಗ್ರಹ ಇರುತ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ ಬನ್ನಿ. ಇವತ್ತು ಏನಪ್ಪ ನಾ ಹೇಳ್ಬೇಕು ಅಂದ್ಕೊಂಡಿರೋದಂದರೆ, ಏನಂದರೆ ಮೊನ್ನೆ ಒಬ್ಬರು ಸಿಸ್ಟರು ವಿಡಿಯೋ ಹಾಕಿದರು. ಏನಂದರೆ ಅದು ನ್ಯೂಸಲ್ಲಿ ಕೂಡ ಬಂದಿತ್ತು, ನೋಡಿರ್ಬೋದು ನೀವು ಕೂಡ. ಏನಂದರೆ ರಾಯರ ಮುಂದಿಟ್ಟಿರೋ ದೀಪ ಮುಂದೆ ಸರಿತು ಅಂತೇಳಿ. ಅದನ್ನೆಲ್ಲರೂ ಫೇಕ್ ಅಂತಿದ್ದಾರೆ. ಓಕೆ, ಏನೋ ಎಣ್ಣೆ ಇದು ಬಿದ್ದಿತ್ತು, ಸುಮ್ಮನೆ ನೀರು ಬಿದ್ದಿದ್ರಿಂದ ಜಾರಿತು ಹಾಗೆಲ್ಲ ಹೇಳ್ತಾರೆ. ಆಯಿತು, ಒಪ್ಕೊಳ್ಳೋಣ. ಆದರೆ ಸೌಮ್ಯ ಅಕ್ಕ ಒಂದು ವಿಡಿಯೋನ ಹಾಕಿದ್ದಾರೆ. ಅದರಲ್ಲಿ ಅವರಿಗೆ ರಾಯರು ಕಣ್ಮುಂದೆ ಪ್ರತ್ಯಕ್ಷ ಆಗಿರೋದು ಅನುಭವಕ್ಕೆ ಬಂದಿದೆ. ಹಾಗೆ ಕೂಡ ನಾನು ನಿನ್ನೆ ಕೂಡ ಒಂದು ವಿಡಿಯೋ ಹಾಕಿದ್ದೆ, ನನ್ನ ಹಿಂದೆ ಯಾರೋ ಬಂದು ನಿಂತಂಗಾಗತ್ತಂತ. ನಿಜ, ರಾಯರ ಒಂದು ಸೇವೆ ಮಾಡುವವರಿಗೆ, ರಾಯರ ಒಂದು ದಿನನಿತ್ಯ ಅವರ ಪೂಜೆ ಮಾಡುವವರಿಗೆ ಈ ಅನುಭವ ಆಗೇ ಆಗುತ್ತದೆ. ನಿಮಗೂ ಕೂಡ ರಾಯರ ಸೇವೆ ಮಾಡುವವರಿಗೆ ಹಾಗೇ ಆಗಿರುತ್ತದೆ. ಅದು ನಿಜ ಕೂಡ, ಸತ್ಯ ಕೂಡ. ಮತ್ತು ನೀವು ಮನೆಯಲ್ಲಿ ಹೂ ಕೊಡುವ ವಿಡಿಯೋ ಹಾಕಿದರೆ ಮನೆಯಲ್ಲಿ ಮಾಡುವ ಪೂಜೆಯಿಂದ ಅವರು ಕೊಟ್ಟು, ರಾಯರು ಕೊಟ್ಟರು ಹೂ ಪ್ರಸಾದ ಕೊಟ್ಟರು ಹೂ ವಿಡಿಯೋ ಹಾಕೋದನ್ನು ನಂಬಂಗಿಲ್ಲ ಯಾರು. ಆದರೆ ನೀವು ತುಂಬ ವಿಡಿಯೋದಲ್ಲಿ ನೋಡಿರ್ಬೋದು, ಮಂತ್ರಾಲಯದಲ್ಲಿ ಪೂಜ್ಯರು ಸೇವೆ ಮಾಡುವಾಗ ಎಷ್ಟೋ ಸಾರಿ ರಾಯರು ಒಂದು ಹೂ ಪ್ರಸಾದವನ್ನು ಅಲ್ಲಿ ಕೂಡ ನೀಡಿದ್ದಾರೆ. ಅವರ ಮೂಲ ಬೃಂದಾವನದಿಂದ ಹೂಮಾಲೆಯನ್ನು ಕೆಳಗಡೆ ಹಾಕಿದ್ದಾರೆ, ಹೊಂಬಾಳೆಯನ್ನು ಕೆಳಗಡೆ ಹೂ ಪ್ರಸಾದವಾಗಿ ಕೆಳಗಡೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿದರೆ ನಂಬ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ದೇವರು ಇರುವುದು ಸತ್ಯ ಆಗಿದೆ. ನಂಬೋದು ಬಿಡೋದು ನಿಮ್ಮ ಅನುಭವಕ್ಕೆ ಬಂದ ಮೇಲೆ ಎಲ್ಲವೂ ಸತ್ಯ ತಿಳಿ ಅರಿವಾಗುತ್ತದೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲವೂ ಅರಿವಾಗದೆ ನಮಗೆ ಅನುಭವಕ್ಕೆ ಬರದೆ ಯಾವುದೇ ಅರಿವಾಗುವುದಿಲ್ಲ. ಯಾವುದೇ ಆಗಿರ್ಬೋದು, ನಕಾರಾತ್ಮಕ ಶಕ್ತಿ ಆಗಿರ್ಬೋದು ಅಥವಾ ಧನಾತ್ಮಕ ಶಕ್ತಿ ಆಗಿದ್ದು, ಅದು ಪಾಸಿಟಿವ್ ಆರ್ ನೆಗೆಟಿವ್. ನಿಮ್ಗೆ ಏನಾದರೂ ಇವಾಗ ದೆವ್ವ ಇದೆ ಇದೆ ಅಂತ ಎಷ್ಟೋ ಜನ ಹಬ್ಬಿಸ್ತಾರೆ, ಆದರೆ ಇಲ್ಲ ಅಂತ ಎಷ್ಟೋ ಜನ ಹೇಳ್ತೀರಿ. ಆದ್ರೆ ಅದು ಅನುಭವಕ್ಕೆ ಬಂದ ಮೇಲೇ ತಿಳಿಯೋದು. ಯಾವಾಗಾದರೂ ನೀವು ಕತ್ಲೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ಮ ಎದುರುಗಡೆ ಬಂದಾಗ ಅನುಭವ ಆದಾಗಲೇ ಹೇ ಐತಿ ಅಂಥೇಳಿ ನೀವು ಒಪ್ಕೊಳ್ಳೋದು ಸತ್ಯ. ಹಾಗೆ ಕೂಡ ದೈವ ಕೂಡ ಇರೋದು ಸತ್ಯ. ಮತ್ತು ದೈವ ಕೂಡ ನಿಮಗೆ ಅನುಭವಕ್ಕೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆದಾಗಲೇ ಗೊತ್ತಾಗೋದು. ಆದರೆ ಈಗಿನ ಜನ್ರೇಷನಲ್ಲಿ ಆ ಥರ ನೋಡೋದು ತುಂಬ ಕಠಿಣ ಆಗಿದೆ. ಯಾಕಪ್ಪ ಅಂದರೆ ಈ ಮೊಬೈಲ್ಗಳು, ಹಾಳಾದ ಒಂದಿಷ್ಟು ವಿಚಾರಗಳು ಎಲ್ಲ ಕಡೆ ನೋಡಿ ನೋಡಿ ಎಲ್ಲ ಮನಸ್ಸುಗಳು ಕೆಟ್ಟೋಗಿರೋದ್ರಿಂದ ಆದಷ್ಟು ದೈವಕ್ಕೆ ಹತ್ತಿರ ಆಗಲು ಅವುಗಳು ಬಿಡುತ್ತಿಲ್ಲ. ಹಾಗಾಗಿ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಆ ಥರ ದೈವವನ್ನು ಮುಂದೆ ತಕ್ಷಣ ನೋಡಬೇಕೆಂದರೂ ಸಾಧ್ಯವಾಗುವುದಿಲ್ಲ. ಏನಾದರೂ ನೀವು ಕಠಿಣವಾಗಿ ದೇವರ ಒಂದು ಏನಪ್ಪ ಅಂದರೆ ಪೂಜೆ ಸೇವೆ ಮಾಡುತ್ತಿದ್ದರೆ ಮಾತ್ರ ಆ ಥರ ಪಡೆ ನೋಡಲು ಸಾಧ್ಯ. ಹಾಗೆ ಮೊನ್ನೆ ಸೌಮ್ಯ ಅಕ್ಕ ಕೂಡ ಅವರು ಅವರು ಎಷ್ಟೋ ವರ್ಷದಿಂದ ರಾಯರ ಸೇವೆ ಮಾಡುತ್ತಿದ್ದಾರೆ. ತುಂಬ ಕಠಿಣವಾಗಿ ಒಂದು ಉಪವಾಸ ಮಾಡೋದು, ಬೆಳಿಗ್ಗೆ ಬೇಗ ಎದ್ದು ಸೇವೆ ಮಾಡೋದು, ಉಪವಾಸ ಮಾಡೋದು, ರಾಯರಿಗೆ ಬೇಕಾಗಿರುವಂಥ ಒಂದು ಏನಂತಾರೆ ಅಭಿಷೇಕ ಆಗಿರ್ಬೋದು, ಹೂ ಅಲಂಕಾರ ಇರ್ಬೋದು, ಮತ್ತು ಪ್ರಸಾದ ಕೂಡ ಮುಖ್ಯ ಆಗತ್ತೆ. ಈ ಥರ ಎಲ್ಲವೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಮುಖ್ಯ ಮನೋಭಾವನೆ ಇದ್ದರೆ ಖಂಡಿತ ದೇವರು ಪ್ರತ್ಯಕ್ಷ ಆಗೋದು ಮಾತ್ರ ನಿತ್ಯ ಸತ್ಯ ಕೂಡ ಹೌದು. ಸೊ ನೀವು ಕೂಡ ಸೇವೆ ಮಾಡಿ ಮಾಡಿ ಮುಂದೆ ನಿಮ್ಮ ಮುಂದೆ ಕೂಡ ದೈವ ಒಂದು ಪಾಸಿಟಿವ್ ಎನರ್ಜಿ ತಗೊಂಡು ದೈವ ಬರೋದು ಸತ್ಯ. ಹಾಗೆ ಎಷ್ಟೋ ಜನ ಕೂಡ ಹೇಳಿದ್ದಾರೆ. ಹಾಗೆ ನಾನು ಮೊನ್ನೆ ಒಂದು ವಿಡಿಯೋ ನೋಡಬೇಕಾದ್ರೆ ಒಂದು ನೆಗೆಟಿವ್ ಎನರ್ಜಿ ಬಗ್ಗೆ ಒಂದಿಷ್ಟು ಚರ್ಚೆ ಆಗಿರುವಂಥ ಒಂದು ವಿಡಿಯೋ ನೋಡಿದೆ ನಾನು. ಅಲ್ಲಿ ಅವರು ಈಗ ನಕಾರಾತ್ಮಕ ಶಕ್ತಿಗಳು ಹೇಗೆ, ನೆಗೆಟಿವ್ ಎನರ್ಜಿಗಳು ಹೇಗೆ ಅನುಭವಕ್ಕೆ ಬರುತ್ತವೆ, ಎಷ್ಟೋ ಜನ ಅದರ ಬಗ್ಗೆ ಕೂಡ ವಿಡಿಯೋವನ್ನು ಹಾಕ್ತಿದ್ದಾರೆ, ನೀವು ನೋಡ್ತಿದ್ದೀರಾ ನೆಗೆಟಿವ್ ಎನರ್ಜಿ ಬಗ್ಗೆ. ಹಾಗೆ ಕೂಡ ಪಾಸಿಟಿವ್ ಎನರ್ಜಿ ಕೂಡ ನಮ್ಮ ಅನುಭವಕ್ಕೆ ಬರ್ಬೋದಾ ಅಂತ ಅವರು ಒಳ್ಳೆ ಪ್ರಶ್ನೆನ ಕೇಳಿದರು. ನನ್ನ ತುಂಬ ಇಂಟ್ರೆಸ್ಟಿಂಗಾಗಿ ನೋಡಿದೆ ಆ ವಿಡಿಯೋನ. ಸೊ ಹಾಗಾಗಿ ಆ ಥರ ಕೇಳಿದಾಗ ಅವ್ರು ಹೇಳಿದರು, ನೀವು ಈಗ ಹೇಗೆ ದೆವ್ವ ಪಿಶಾಚಿ ಇವುಗಳನ್ನು ಹೇಗೆ ನಿಮ್ಮ ಅನುಭವಕ್ಕೆ ಅವು ಇರೋದನ್ನು ನೀವು ಪರಿಗಣಿಸಬಹುದು, ನೋಡಲು ಸಾಧ್ಯ ಆಗಬಹುದು. ಹಾಗೆ ಕೂಡ ದೈವನೂ ಕೂಡ ನಾವು ಈಗಲೂ ನೋಡಲು ಸಾಧ್ಯ. ಆದರೆ ಆ ಥರ ನಮ್ಮ ಇದನ್ನು ಇರಬೇಕು, ಏನಂದರೆ ಪರಿಶ್ರಮ, ಸೇವೆ ಎಲ್ಲವೂ ಇರ್ಬ ಇದ್ದರೆ ಕೂಡ ಮಾತ್ರ ಆ ಥರ ಅನುಭವಕ್ಕೆ ಬರಲು ಸಾಧ್ಯ. ಖಂಡಿತ ಅವರು ನಮ್ಮ ಮ ಭಕ್ತಿಗೆ ಒಲಿತಾರ, ಒಳ್ಳೆ ಪ್ರೀತಿಗೆ ಒಲಿದು ಖಂಡಿತ ಬರ್ತಾರಂತ ಹೇಳಿದರು. ಅವರಿಗೆ ನಿಷ್ಕಲ್ಮಶ ಭಕ್ತಿ ಬೇಕು ಮತ್ತು ಸತತ ನಮ್ಮ ಸೇವೆ ಬೇಕು. ದೇವರಿಗೆ ಸತತವಾಗಿ ನಮ್ಮಿಂದ ಸೇವೆ ಬೇಕು, ಹಾಗೆ ನಿಷ್ಕಲ್ಮಶ ಭಕ್ತಿ ಬೇಕು. ಬೇರೆಯವರ ಮೇಲೆ ಒಂದು ಅನ್ನದಾನ ಮಾಡುವುದಿರ್ಬೋದು, ಒಳ್ಳೆಯ ಪ್ರೀತಿ ಅನುಕಂಪ ಇರಬೇಕು, ಮತ್ತು ಒಳ್ಳೆಯ ಗೌರವ ಕೂಡ ಇರಬೇಕು. ಹಾಗೆ ಕೆಟ್ಟತನ ಅನ್ನೋದು ನಮ್ಮ ಮನಸ್ಸಿಂದ ದೂರ ಇರಬೇಕು. ಆಮೇಲೆ ಒಂದು ಒಳ್ಳೆಯ ಗುಣ ಇರಬೇಕು. ಹೀಗಿದ್ದಲ್ಲಿ ಸೇವೆ ಮಾಡಿದರೆ ದೇವರು ಕೂಡ ನಿಜವಾಗ್ಲೂ ಪ್ರತ್ಯಕ್ಷ ಆಗುತ್ತಾನೆ ಅಂತ ಅವರು ಹೇಳಿದರು. ಸೊ ಆ ವಿಡಿಯೋನ ನಾನು ಇವಾಗ ಹಾಕ್ತಿದ್ದೀನಿ, ನೋಡಿ ಬೇಕಿದ್ದರೆ. ಖಂಡಿತ ಖಂಡಿತ ಅದಕ್ಕೆ ನಾನು ಹೇಳೋದು, ಒಳ್ಳೆ ಮನಸ್ಸಿಂದ ಭಕ್ತಿ ಮಾಡಿ ರಾಯರಿಗೆ. ರಾಯರಷ್ಟೇ ಅಲ್ಲ, ಎಲ್ಲ ದೇವರಿಗೂ ಕೂಡ ಒಳ್ಳೆ ಮನಸ್ಸಿಂದ ಭಕ್ತಿ ಮಾಡಿದವರಿಗೆ ದೇವರು ಪ್ರತ್ಯಕ್ಷ ಆಗೋದು ಸತ್ಯ, ನಿತ್ಯ. ನೀವು ಏನೇ ಆಗಿರ್ಬೋದು, ನಮ್ಮಂಥವರಿಗೆಲ್ಲ ಯಾವ ದೇವ್ರು ಬರ್ ಪ್ರತ್ಯಕ್ಷ ಆಗ್ತಾನೆ ಈ ಥರ ಯಾವುದೇ ನೆಗೆಟಿವ್ ಭಾವನೆ ಬೇಡ. ಒಳ್ಳೆ ಪಾಸಿಟಿವ್ ಭಾವನೆಯಿಂದ ನೀವು ಸೇವೆನ ಮಾಡಿದ್ದೇ ಆಗಿದ್ದರೆ, ನೀವು ಒಂದು ಪೂಜೆನ ಮಾಡಿದ್ದೇ ಆಗಿದ್ದರೆ ಖಂಡಿತ ದೇವರು ನಿಮಗೆ ಒಳ್ಳೆಯ ದಾರಿ ತೋರಿಸುತ್ತಾನೆ. ಹೆಂಗಪ್ಪ ಅಂದ್ರೆ ಇವಾಗ ನಮಗೆ ಒಂದು ಏನು ಜನ್ಮ ಕೊಟ್ಟಿದ್ದಾನೆ ದೇವರು, ಈ ಮಾನವ ಜನ್ಮ. ಸೊ ಎರಡು ದಾರಿಯನ್ನು ಮುಂದ್ಗಡೆ ಇಟ್ಟಿದ್ದಾನೆ, ಒಂದು ಒಳ್ಳೆಯ ದಾರಿ, ಒಂದು ಕೆಟ್ಟ ದಾರಿ. ಈ ದಾ ಒಳ್ಳೆಯ ದಾರಿಯಲ್ಲಿ ಹೋದರೆ ಹಿಂದ್ಗಡೆ ದೇವರು ಜೊತೆ ಬರ್ತಾನೆ, ಮತ್ತು ಕೆಟ್ಟ ದಾರಿಯಲ್ಲಿ ನಡೆದರೆ ಹಿಂದ್ಗಡೆ ಕರ್ಮ ಅನ್ನೋದನ್ನು ಇಟ್ಟಿದ್ದಾನೆ. ಕರ್ಮ ಅಂದರೆ ನಮ್ಮ ಏನೇ ಪಾಪ ಕಾರ್ಯಗಳಿದ್ದರೂ ಎಲ್ಲವೂ ನಮಗೆ ವಾಪಸ್ಸು ಯಾವ ಥರ ನಾವು ಕೆಟ್ಟ ಕಾರ್ಯವನ್ನು ಮಾಡ್ತೀವೋ ಅದೇ ರೀತಿ ನಮಗೆ ಡಬಲ್ ಆಗಿ ಕೊಡಲು ಹಿಂದ್ಗಡೆ ಕರ್ಮ ಅನ್ನೋದನ್ನು ಬಿಟ್ಟಿದ್ದಾನೆ. ಹಾಗಾಗಿ ನಾವು ಒಳ್ಳೆಯ ದಾರಿಯಲ್ಲಿ ನಡೆದರೆ ಹಿಂದ್ಗಡೆ ದೇವರು ನಮಗೆ ಜೊತೆಗಿದ್ದು ಕಾವಲಿದ್ದು ನಮಗೆ ಒಳ್ಳೆಯ ಒಳ್ಳೆತನದಲ್ಲಿ ಒಳ್ಳೆಯ ದಾರಿ ತೋರಿಸ್ತಾನೆ. ಮತ್ತು ನಾವು ಕೆಟ್ಟ ದಾರಿಯಲ್ಲಿ ಹೊರಟಿದ್ರೆ ಕೆಟ್ಟದಾಗಿ ನಾವು ಏನು ಮಾಡ್ತೀವಿ ಅದರಷ್ಟು ಎರಡು ಪಟ್ಟು ನಾವು ಒಂದು ಪಟ್ಟು ನೋವು ಕೊಟ್ಟಿದ್ರೆ ನಮಗೆ ಎರಡು ಪಟ್ಟು ನೋವನ್ನು ಹಿಂದ್ಗಡೆ ಕರ್ಮನ ಬಿಟ್ಟು ಎಲ್ಲವೂ ಕೊಡುತ್ತಾ ಬರುತ್ತಾನೆ. ಹಾಗಾಗಿ ನೀವು ಯಾವ ದಾರಿಯಲ್ಲಿ ಹೋಗ್ತೀನೋ ಹೋಗ್ತೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ನಾನು ಹೇಳೋದು ಏನಪ್ಪ ಅಂದರೆ, ಒಳ್ಳೆ ದಾರಿಯಲ್ಲಿ ನಡೆದು ಒಳ್ಳೆಯ ರೀತಿ ದೇವರ ಒಂದು ಅನುಗ್ರಹ ಪಡ್ಕೊಂಡು ಇರೋದು ಒಂದೇ ಜನ್ಮ, ಇರೋದು ಒಂದೇ ಜನ್ಮ, ಒಳ್ಳೆ ದಾರಿಯಲ್ಲಿ ನಡೆದು ಒಳ್ಳೆತನದಿಂದ ನಡೆದು ಒಳ್ಳೆಯರಾಗಿ ಹೋಗೋಣ ಎಲ್ಲರೂ ಅಂತ ಹೇಳ್ತೀನಿ. ಓ ಸೊ ತಡ ಮಾಡೋದು ಬೇಡ, ಆ ವಿಡಿಯೋನ ಇವಾಗ ಹಾಕ್ತೀನಿ ನೋಡಿ. ಅದರ ಅನಿಸಿಕೆನ ದಯವಿಟ್ಟು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ.
ಏನೋ ಒಂದು ಹಿಂಟ್ ಸಿಗತ್ತೆ, ಗೊತ್ತಾಗತ್ತೆ. ಅಂದ್ರೆ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಕೆಲವೊಂದ್ಸರಿ. ಅದೇ ಥರ ಈಗ ಯಾವ್ದಾದ್ರು ಒಂದು ದೇವ್ರ ಸಂಚಾರ ಆದಾಗ ಅಥವಾ ದೈವಗಳು ಓಡಾಡಿದಾಗ ನಾವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದಾ?
ನೀವೆಷ್ಟು ಆಳವಾಗಿ ಮುಳುಗ್ತೀರೋ ಆ ದೈವ ದೈವದಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೊಡ್ತಾ ಹೋಗ್ತಾರೆ. ಎಲ್ಲರಿಗೂ ಎಕ್ಸ್ಪೀರಿಯನ್ಸ್, ಈಗ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ನಿಮಗೆ ಬೇಕಾದ್ರೆ ಸಿಕ್ಬಿಡ್ಬೋದು.
ಹ್ಮ್
ಆ ಎಕ್ಸ್ಪೀರಿಯನ್ಸ್ ಸಿಗೋದಕ್ಕೆ ಸಮಯ ಹಿಡಿಯುತ್ತೆ. ನೀವು ಅವ್ರಿಗೆ ಹತ್ರ ಆಗಬೇಕು, ಅವ್ರ ಮನಸ್ಸನ್ನ ನೀವು ಗೆಲ್ಲಬೇಕು. ಆವಾಗ ಅವ್ರು ಇಷ್ಟಪಟ್ಟರು ಅಂದರೆ ನಿಮಗೆ ಡೈರೆಕ್ಟ್ ದರ್ಶನನೇ ತೋರಿಸ್ತಾರೆ, ಡೈರೆಕ್ಟ್ ಕಣ್ಣು ಮುಂದೆ ಬಂದು ನಿಂತ್ಕೊತಾರೆ.
ಹ್ಮ್ ಹ್ಮ್
ಆದಷ್ಟು ಅದನ್ನು ಪ್ರಯತ್ನ ಮಾಡಿ, ಅವ್ರಿಗೆ ಹತ್ರ ಆಗೋದಕ್ಕೆ, ಅವ್ರಿಗೆ ಯಾವ ರೀತಿ ಇಷ್ಟನೋ ಆ ರೀತಿ ನೀವಿರೋದಕ್ಕೆ ಟ್ರೈ ಮಾಡಿ. ಆ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ಅವ್ರಿಗೊಂಥರ ಖುಷಿ ಆಗುತ್ತೆ. ಅವ್ರಿಗೆ ಖುಷಿ ಆದರೆ he can make anything.
ಹ್ಮ್.
ಬಂದು ಆರಾಮಾಗಿ ನಿಂತ್ಕೊತಾರೆ, ದರ್ಶನ ಕೊಡ್ತಾರೆ. ಆ ಕನೆಕ್ಟಿವಿಟಿ ತಗೊಳ್ಳಿ ಅಂತಿರೋದು ಅಷ್ಟೇ, ಬೇರೆ ಏನೇನಿಲ್ಲ.
ಕೇಳಿದ್ರಲ್ಲ ಫ್ರೆಂಡ್ಸ್, ಅವ್ರ ಸರ್ ಹೇಳಿರೋ ಮಾತನ್ನು ನಿಜ. ಈ ಥರ ಸೌಮ್ಯ ಅಕ್ಕ ಅಂಥೇಳಿ ವಿಡಿಯೋ ಹಾಕ್ತಾರಲ್ಲ ಯೂಟ್ಯೂಬಲ್ಲಿ, ನೀವು ನೋಡಿರ್ಬೋದು ರಾಯರ ವಿಡಿಯೋ. ಅವರಿಗೆ ಪ್ರತ್ಯಕ್ಷವಾಗಿ ಕಂಡಾರ ನನ್ನ ಎಲ್ಲರೂ ಅವರಿಗೆ ಹೀಯಾಳಿಸಿ ಮಾತಾಡಿದರು. ಸುಮ್ಮ ಸುಮ್ಮನೆ ಏನೇನೋ ಡ್ರಾಮಾ ಮಾಡ್ತಾಳೆ, ಹೂ ಪ್ರಸಾದ ಕೊಡೋದು ಒಂದು ಡ್ರಾಮಾ ಆಗಿತ್ತು, ಇದೊಂದು ಡ್ರಾಮಾ ಸ್ಟಾರ್ಟ್ ಮಾಡ್ಯಾಳ ಅಂತೇಳಿ ಮಾತಾಡಿದ್ರಿ. ದೈವಕ್ಕೆ ನಾವು ಕರೆಕ್ಟಾಗಿ ಹತ್ತಿರ ಆದ್ರೆ, ನಾವು ಒಳ್ಳೆ ಮನಸ್ಸಿಂದ ಹತ್ತಿರ ಆದ ಖಂಡಿತ ದರ್ಶನ ಕೊಡ್ತಾರೆ. ನೀವು ಆ ಪ್ರಯತ್ನ ಮಾಡಿ ಅವ್ರ ದರ್ಶನ ಪಡೆದಿರಲಿ, ಅವ್ರ ಅನುಗ್ರಹಕ್ಕೆ ಮಾತ್ರ ಪಾತ್ರರಾಗಿ ಅಟ್ಲೀಸ್ಟ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಜನಕ್ಕೆ ತಲುಪಿಸಿ ಶೇರ್ ಮಾಡಿ. Thank you so much. Shri ರಾಘವೇಂದ್ರಾಯ ನಮಃ ಅಂಥೇಳಿ ಕಮೆಂಟ್ ಮಾಡಿರಿ. ಆ ದೇವರು ನಿಮ್ಗೆ ಒಳ್ಳೆ ಬುದ್ಧಿ ಕೊಟ್ಟ ಕಾಪಾಡಲಿ ಅಂತ ಕೇಳ್ತೇನೆ.